ಸ್ಥಳೀಯ ಜಾತ್ರೆಗಾಗಿ ಚಂದ ಸಂಗ್ರಹದ ವಿಚಾರವಾಗಿ ಎರಡು ಸಮುದಾಯಗಳ ನಡುವೆ ಉದ್ವಿಗ್ನತೆ ಭುಗಿಲೆದ್ದಿತ್ತು. ತ್ರಿಪುರಾದಲ್ಲಿ ಕೋಮು ಸಂಘರ್ಷ, ಹಲವು ಮನೆಗಳಿಗೆ ಬೆಂಕಿಯನ್ನ ಹಚ್ಚಿದ ಪುಂಡರು. ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು ಸಪನಾ. ಸ್ಥಳೀಯ ಜಾತ್ರೆಗಾಗಿ ಚಂದ ಸಂಗ್ರಹದ ವಿಚಾರವಾಗಿ ಎರಡು ಸಮುದಾಯಗಳ ನಡುವೆ ಉದ್ವಿಗ್ನತೆ ಭುಗಿಲೆದ್ದು ಕೋಮು ಸಂಘರ್ಷಕ್ಕೆ ಕಾರಣ ಆಗಿದೆ. ಈ ಘಟನೆ ತ್ರಿಪುರಾದ ಉನಕೋಟಿ ಜಿಲ್ಲೆಯ ಸೈದರ್ಪರ್ ಗ್ರಾಮದಲ್ಲಿ ನಡೆದಿದೆ. ಸುಮಾರು ಹತ್ತು ಮಂದಿ ಗಾಯಗೊಂಡಿದ್ದಾರೆ, ಹಲವಾರು ಮನೆಗಳು ಸುಟ್ಟು ಹೋಗಿದ್ದಾವೆ ಅಂತ ವರದಿಯಾಗಿದೆ. ಪರಿಸ್ಥಿತಿಯನ್ನ ಗಮನದಲ್ಲಿಟ್ಟುಕೊಂಡು ಸೈದರ್ಪರ್ ಗ್ರಾಮದಲ್ಲಿ ಶನಿವಾರ ರಾತ್ರಿ ನಿಷೇಧಾಜ್ಞೆಯನ್ನ ಹೊರಡಿಸಿ ತ್ರಿಪುರ ಸರ್ಕಾರ ಆದೇಶವನ್ನ ಹೊರಡಿಸಿದೆ. ಇಷ್ಟೇ ಅಲ್ಲದೆ ಘರ್ಷಣೆ ನಡೆದ ಗ್ರಾಮ ಮತ್ತು ಸುತ್ತಮುತ್ತಲಿನ ಪ್ರದೇಶದಲ್ಲಿ ಇಂಟರ್ನೆಟ್ ಸೇವೆ ಸ್ಥಗಿತಗೊಳಿಸಲಾಗಿದೆ. ಭದ್ರತಾ ಪಡೆಗಳ ದೊಡ್ಡ ತುಕಡಿಯನ್ನ ನಿಯೋಜಿಸಲಾಗಿದೆ. ಚಂದ ವಸೂಲಿ ವಿವಾದ ಕೋಮು ತಿರುವನ್ನ ಪಡೆದುಕೊಂಡ ನಂತರ ಘರ್ಷಣೆಗಳು ಭುಗಿಲೆದ್ದಿದ್ವು. ಇದು ಬೆಂಕಿ ಹಚ್ಚುವಿಕೆ ಮತ್ತು ವಿಧ್ವಂಸಕ ಘಟನೆಗಳಿಗೆ ಕಾರಣವಾಗಿದೆ ಅಂತ ಪೊಲೀಸ್ ಮೂಲಗಳು ತಿಳಿಸಿದಾವೆ. ಈ ಘರ್ಷಣೆಯಲ್ಲಿ ಹಲವಾರು ಆಸ್ತಿಗಳಿಗೆ ಹಾನಿಯಾಗಿದೆ. ಕೆಲವು ಮನೆಗಳಿಗೆ ಬೆಂಕಿಯನ್ನು ಹಚ್ಚಲಾಗಿದೆ. ಮುನ್ನೆಚ್ಚರಿಕೆ ಕ್ರಮವಾಗಿ ಕುಮಾರ್ ಘಾಟ್ ಉಪವಿಭಾಗದಾದ್ಯಂತ ನಲವತ್ತೆಂಟು ಗಂಟೆಗಳ ಕಾಲ ಇಂಟರ್ನೆಟ್ ಸೇವೆಯನ್ನ ಸ್ಥಗಿತಗೊಳಿಸಲಾಗಿದೆ. ಈ ಘಟನೆಗೆ ಸಂಬಂಧಿಸಿದಂತೆ ಕನಿಷ್ಠ ಎಂಟು ಜನರನ್ನ ವಶಕ್ಕೆ ತೆಗೆದುಕೊಳ್ಳಲಾಗಿದೆ ಅಂತ ಪೊಲೀಸರು ತಿಳಿಸಿದ್ದಾರೆ. ಹಾಗಿದ್ರೆ ಈ ಹಿಂಸಾಚಾರ ಹೇಗೆ ಪ್ರಾರಂಭ ಆಯಿತು? ಪೊಲೀಸರ ಪ್ರಕಾರ ಫಾತಿಕ್ರಾಯ್ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿರೋ ಸೈದರ್ಪುರ್ ಗ್ರಾಮದಲ್ಲಿ ಶನಿವಾರ ಹಿಂಸಾಚಾರ ಪ್ರಾರಂಭ ಆಯಿತು. ಜನರ ಗುಂಪೊಂದು ಮರ ತುಂಬಿದ ವಾಹನವೊಂದನ್ನ ತಡೆದು ಸಮುದಾಯ ಜಾತ್ರೆಗೆ ಚಂದಾದಾರಿಕೆಗೆ ಒತ್ತಾಯ ಮಾಡಿದ್ರು. ಇದು ಘರ್ಷಣೆಗೆ ಮೂಲ ಕಾರಣ ಅಂತ ಪೊಲೀಸ್ ಮೂಲಗಳು ತಿಳಿಸಿದಾವೆ. ಎರಡೂ ಗುಂಪುಗಳ ನಡುವೆ ವಾಗ್ವಾದ ನಡೆದು ಬೇಗನೆ ಘರ್ಷಣೆಗೆ ಕಾರಣ ಆಯಿತು. ಶಿಮುಲ್ತಲಾ ಪ್ರದೇಶದ ಒಂದು ಸಮುದಾಯದ ಕುಟುಂಬ ಕೊಡುಗೆಯನ್ನು ನೀಡೋದಕ್ಕೆ ನಿರಾಕರಿಸಿದ ನಂತರ ಉದ್ವಿಗ್ನತೆ ಮತ್ತಷ್ಟು ಹೆಚ್ಚಾಯಿತು. ನಂತರ ಮತ್ತೊಂದು ಸಮುದಾಯದ ಗುಂಪೊಂದು ಒಟ್ಟುಗೂಡಿ ಮರದ ಅಂಗಡಿ ಸೇರಿದಂತೆ ಆಸ್ತಿಗಳಿಗೆ ಬೆಂಕಿಯನ್ನ ಹಚ್ಚಿ ಪೂಜಾ ಸ್ಥಳವನ್ನ ಧ್ವಂಸಗೊಳಿಸಿತು ಅಂತ ಪೊಲೀಸರು ತಿಳಿಸಿದ್ದಾರೆ. ಉದ್ವಿಗ್ನತೆ ಹೆಚ್ಚಾದ ಕಾರಣ ತ್ರಿಪುರಾ ಸರ್ಕಾರ ಭದ್ರತಾ ಕ್ರಮಗಳು ಮತ್ತು ಇಂಟರ್ನೆಟ್ ಸ್ಥಗಿತಗೊಳಿಸುವಿಕೆಯಂತಹ ನಿಷೇಧಾಜ್ಞೆಗಳನ್ನು ವಿಧಿಸಿತು. ಉದ್ವಿಗ್ನಗೊಂಡ ಪ್ರದೇಶದಲ್ಲಿ ಹೆಚ್ಚಿನ ಸಂಖ್ಯೆಯ ಭದ್ರತಾ ಸಿಬ್ಬಂದಿಯನ್ನ ನಿಯೋಜನೆ ಮಾಡಿತು. ನಿವಾಸಿಗಳಲ್ಲಿ ಆತ್ಮವಿಶ್ವಾಸವನ್ನ ಪುನಃಸ್ಥಾಪಿಸೋದಕ್ಕೆ ಕೇಂದ್ರ ಪಡೆಗಳು ಧ್ವಜ ಮೆರವಣಿಗೆಗಳನ್ನ ನಡೆಸಿದಾವೆ. ಪರಿಸ್ಥಿತಿ ಪ್ರಸ್ತುತ ನಿಯಂತ್ರಣದಲ್ಲಿದೆ ಅಂತ ಪೊಲೀಸರು ತಿಳಿಸಿದ್ದಾರೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.